ಹುಬ್ಬಳ್ಳಿಯಲ್ಲಿ ಸಿಟಿ ರವಿ ಅವರು ದೀಪಾವಳಿ ಒಳಗನ ಕಾಂಗ್ರೆಸ್ ಸರ್ಕಾರ ಪತನಗೊಳ್ಳಲಿದೆ, ಸಿಎಂ ಸಿದ್ದರಾಮಯ್ಯ ಅವರು ಸರ್ ಇತ್ತೀಚೆಗೆ ಈಗ ಹೇಳಿ ಸರ್, ಒಂದು 10 ನಿಮಿಷಗಳ ಹಿಂದೆ ಹೇಳಿರೋದು ಅಂತಂದ್ರೆ ಸರ್, ಇದಕ್ಕೂ ಮುಂಚೆ DCM ಅವರು ಇಲ್ಲ ಸರ್, ಈಗ ಜಸ್ಟ್ ಪ್ರತಿಕ್ರಿಯೆ ಕೊಟ್ಟಿರೋದು ಅಂತಂದ್ರೆ ಅವ್ರು ಹೇಳಿರೋದು ಸಾರ್ವಜನಿಕವಾಗಿ ಅವನ ಹಿಂದೆ
ಇದನ್ನೇನು ಇದು ಅಲ್ಲ, ಇದನ್ನು ಬಿಟ್ಟರೆ ಬೇರೆ ಏನಾರ ಪ್ಲೀಸ್. ಇಲ್ಲ, ಇದನ್ನು ನಿಮ್ಮ ಕೈ ಮುಗಿತೇವೆ 10 ನಿಮಿಷ ಒಳಗೆ ಏನು ಅಲ್ಲ, ಅದನ್ನೇ ಹೇಳ್ರೆ ನಮ್ಮ ಸರ್ಕಾರ ಬಿದ್ದು ಬಿಡ್ತೈತೆ. ಅಲ್ಲ, ಅದನ್ನು ತೊಗೊಂಡು ಏನು ಮಾಡ್ದೆ ನನಗೆ ಈಗ? ಅದನ್ನು ತೊಗೊಂಡು ಇಲ್ಲ ಪ್ಲೀಸ್, ನನಗೆ ಅದನ್ನು ತೊಗೊಂಡು ಏನು ಮಾಡೋದು?
ಸರ್
ಈಗ ದಿವಸ 100 ಮಂದಿ 100 ಸ್ಟೇಟ್ಮೆಂಟ್ ಕೊಡ್ತಾರೆ. ನೀವು ಅಲ್ಲಿ ಹೇಳಿದ್ದು ಇಲ್ಲಿ ಹೇಳತ್ರಿ, ಇಲ್ಲಿ ಹೇಳಿದ್ದು ಅಲ್ಲಿ ಹೇಳ್ತಾರೆ. ನಾವೇನು ಮಾಡೋದು? ನಮ್ಮ ಸಂಕಟದಾಗ ನಮಗೆ ಸಂಬಂಧಪಟ್ಟದ್ದಲ್ಲ ಅದು.
ಅಂತಂದ್ರೆ ಸರ್ ಸಾರ್ವಜನಿಕವಾಗಿ
ನಮ್ಮ ಸರ್ಕಾರ ಇದೆ, ಎಷ್ಟು ಸಲ ಹೇಳೋದು ನಾವು? ಹೆಂಗೆ ಬೀಳ್ತೈತಿ? ಒಬ್ರು ಹೇಳ್ರೆ ಸರ್ಕಾರ ಬೀಳ್ತೈತೆ. ನಿಮಗಾರ ಏನಾರ ಸ್ವಲ್ಪ ಅದ್ರ ಬಗ್ಗೆ ಆಗಲು ಆಳು ನೋಡಬೇಕಾಗತ್ತೆ. ಈಗ ಅವ್ರು ರವಿ ಹೇಳಿದ್ರು, ಇನ್ನೊಬ್ಬ ಅಲ್ಲಿ ಹೇಳಿದ್ರು, ಮೈಸೂರಾಗ ಹೇಳ್ರಿ, ನೀವು ನಮ್ಮನ್ನು ಬಂದು ಕೇಳ್ರೆ ಈಗೇನು ಹೇಳ್ಬೇಕು? ನಾ ಬೀಳಲ್ಲ ಅಂತ ಹೇಳ್ಬೇಕು, ಡಿಪೆಂಡ್ ಮಾಡ್ಕೋಬೇಕಾ? ಪ್ಲೀಸ್
ಸರ್ ಇನ್ನೊಂದು ಅಂದ್ರೆ ಸಾರ್ವಜನಿಕವಾಗಿ ನಾವು ಅವರಿಗೆ ಏನ ಸಪೋರ್ಟಿವ್ ಆಗಿ ಇರ್ತೀವಿ ಅಂತ ಹೇಳ್ತಾರೆ, ಆದ್ರೆ ತೆರೆಮರೆ ಹಿಂದೆ ಅವರನ್ನ ಏನೋ ತೆಗೆಯೋದಕ್ಕೆ ಮಾಡ್ತಾ ಇದ್ದಾರೆ.
ನೀವು ಸ್ವಲ್ಪ ಕೇಳಿದ್ನಾಗ ಏನಾರ ನೋಡಿ ಕೇಳ್ರಿ ಅಂತ ಪ್ಲೀಸ್. ಪ್ಲೀಸ್.
ಇದು.
ಇದು ನೋಡಿ, ಮುಖ್ಯಮಂತ್ರಿ ಯಾರು ಆಗ್ತೀರಿ? ಇದು ಈಗ ಒಂದು 2 ತಿಂಗಳಾಯ್ತು, ಇದೇ ನಡೆದಿದೆ. 20 ಸಲ 20 ಕಡೆಯವರು ಇದನ್ನ ಪ್ರಶ್ನೆ ಕೇಳ್ತಾರೆ. ನಿಮಗೆ ಹೊಸದಿರ್ಬೋದ, ಇನ್ನೊಂದು ಕಡೆ ಹೋದಾಗ ಸೇಮ ಕೇಳ್ತಾರೆ. ತೋರ್ಸೋದು ನೀವು ಒಂದೇ ತೋರಿಸ್ತೀರಿ, ಇದು ಅಲ್ಲಿ ಒಂದೇ ಬೋರ್ದು. ನಾವು ಎಷ್ಟು ಸಲ ಉತ್ತರ ಕೊಡೋದು, ಎಷ್ಟು ಸಲ ಹೇಳೋದು? ಜನರು ನಮ್ಮನ್ನ ಹೆಂಗೆ ನೋಡ ಏನಂತ ನಾವು ಜವಾಬ್ದಾರಿ ಸ್ಥಾನದಾಗಿದ್ದೀವಿ. ಪ್ಲೀಸ್ ಅದು ಬಿಡಿ, ಏನಾರ ಡೆವಲಪ್ಮೆಂಟ್ ಬಗ್ಗೆ ಏನಾರ ಅಂಥದಕ್ಕೆ ಕೇಳ್ರಿ, ಹೇಳ್ತೀವಿ ಪ್ಲೀಸ್.